ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari IKS ಸೆಂಟರ್ನ ಪ್ರಾಚಾರ್ಯೆ. ನಾವು ನಿನ್ನೆಯಿಂದ ಕೃತಿ ಎನ್ನುವಂತಹ ಕರ್ನಾಟಕ ಸಂಗೀತ ಸಂಪ್ರದಾಯದಲ್ಲಿ ಬಂದಿರುವಂತಹ ಒಂದಷ್ಟು ವಾಗ್ಗೇಯಕಾರರ ರಚನೆಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಆರಂಭ ಮಾಡಿದ್ವಿ. ಇದು ಮುಖ್ಯವಾಗಿ ವಿದ್ವತ್, ಸೀನಿಯರ್, ಹಾಗೆಯೇ ಪದವಿ, ಸ್ನಾತಕೋತ್ತರ ಪದವಿ, ಗಂಧರ್ವ ಮಹಾವಿದ್ಯಾಲಯದ ಪರೀಕ್ಷೆಗಳಿಗೂ ಕೂಡ ಅನುಕೂಲವಾಗತ್ತೆ ಅಂತ ಹೇಳಿದ್ದೆ. ಇವತ್ತು ಅದೇ ಪಾಠದಲ್ಲಿ ಒಂದಷ್ಟು ಮುಂದುವರಿದು ಅದರ ರಚನಾ ಪ್ರಕಾರದ ಒಂದು ಕೌಶಲ್ಯ, ವೈವಿಧ್ಯ ಇದ್ರ ಬಗ್ಗೆನೂ ಕೂಡ ನಾವು ಮಾತನಾಡೋರಿದ್ದೇವೆ ಅಲ್ವಾ? ಇದ್ರ ಬಗ್ಗೆ ನಿಮ್ಗೆ ನೋಟ್ಸ್ಗಳು ಬೇಕು ಅಂತಿದ್ರೆ ನನ್ನ Nrityamargamukura ಪುಸ್ತಕವನ್ನ ಪರಿಶೀಲಿಸಬಹುದು. ಕೃತಿ ತುಂಬಾ ಒಂದು ಅದರ ವ್ಯಾಪ್ತಿ ತುಂಬಾ ವಿಶಾಲವಾದಂಥದ್ದು. ಅಂದ್ರೆ ಈಗ ಒಂದು ಚಿತ್ರವನ್ನು, ಶಿಲ್ಪವನ್ನು ಅಥವಾ ಇನ್ಯಾವುದೇ ಒಳ್ಳೆಯ ವಸ್ತುವನ್ನು ಗಮನಿಸಿದಾಗ ಇದು ಯಾರ ಕೃತಿ, ತುಂಬಾ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತೀವಿ ಅಲ್ವಾ? ಕೃತಿ ಅಂತಂದ್ರೆ ಒಂದು ಯಾರದಾದ್ರೂ ಪ್ರತಿಭಾವಂತರ ಒಂದು ರಚನೆ ಅನ್ನುವ ಹಂತದಲ್ಲಿ ಅದನ್ನ ವಿಶಾಲ ಅರ್ಥದಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಹಾಗೆಯೇ ಕೀರ್ತನೆ ಅಂತಂದ್ರು ಕೂಡ Dasara pada, ದೇವರನಾಮ ಅನ್ನುವ ಹೆಸರಿನಿಂದ ಉಪಲಬ್ಧಿಯಲ್ಲಿರುವಂತಹ ಎಲ್ಲಾ ರಚನೆಗಳನ್ನು ಸೇರಿಸಿದ ಹಾಗೇನೆ, ಹಾಗೆಯೇ ಸಂಕೀರ್ತನ ಸಂಪ್ರದಾಯದಿಂದ ಬಂದಿರುವಂತಹ ಎಲ್ಲಾ ರಚನೆಗಳು ಕೂಡ ಅದರಲ್ಲಿ ಭಜನ್ನು, ಅಭಂಗು ಎಲ್ಲವೂ ಸೇರುತ್ತೆ. ಅದೆಲ್ಲವೂ ಕೂಡ ಕೀರ್ತನೆಗಳು ಅನ್ನುವಂತಹ ಹೆಸರಿಗೆ ಯೋಗ್ಯವಾಗಿ ಸಲ್ಲುವಂಥವು. ಆದ್ರೆ ಈ ಹೊತ್ತಿಗೆ ನಾವು ಸಾಮಾನ್ಯವಾಗಿ ವಾಗ್ಗೇಯಕಾರರ ಸ್ವರ ಸಾಹಿತ್ಯದ ಒಂದು ನಿರ್ದಿಷ್ಟವಾದಂತಹ ಮಾದರಿಯನ್ನ ಗಮನಿಸ್ಕೊಂಡ ಹಾಗೆ ಅದನ್ನೇ ಕೀರ್ತನೆ ಅಥವಾ ಕೃತಿ ಎನ್ನುವಂತಹ ಹೆಸರಿನಿಂದ ಕರಿತಾ ಇದ್ದೇವೆ. ಹಾಗೆ ನೋಡಿದ್ರೆ ಕೃತಿಯ ಅಥವಾ ಕೀರ್ತನೆಯ ಈ ತರದ ಒಂದು ಪ್ರಕಾರ ಬಂತಲ್ಲ, ಬೆಳೆದು ಬಂತಲ್ಲ 17, 18ನೇ ಶತಮಾನದಲ್ಲಿ, ಅದಕ್ಕೆ ಮೊದಲು ದೊಡ್ಡ ಮಟ್ಟಿನ ಯಾವುದೇ ರೀತಿಯ ಒಂದು ನಿರ್ದಿಷ್ಟವಾಗಿರುವಂತಹ ಪ್ರಬಂಧ ಲಕ್ಷಣಗಳು ಇದ್ದದ್ದು ನಮಗೆ ಗೊತ್ತಾಗೋದಿಲ್ಲ. ಆದ್ರೆ ನಂತರದಲ್ಲಿ ನಾವು ಗಮನಿಸಿದ ಹಾಗೆ ಸ್ವರ, ವಿರುದ, ತೇನ ಇತ್ಯಾದಿ ಸುಮಾರು ಅಂಗಗಳಿದೆ ಪ್ರಬಂಧಗಳಿಗೆ ಹೇಗಾಗಬೇಕು ಅನ್ನೋ ದೃಷ್ಟಿಯಲ್ಲಿ. ಅದನ್ನೆಲ್ಲವನ್ನು ಕೂಡ ಅನ್ವಯಿಸಿಕೊಂಡು ರಚನೆಗಳನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ನೋಡಿದ್ರೆ ಇಂಥದ್ದೇ ರಾಗವೇ ಆಗ್ಬೇಕು, ಇಂಥದ್ದೇ ಭಾಷೆ ಆಗ್ಬೇಕು, ಇಂಥ ಛಂದೋಗತಿಯೇ ಆಗ್ಬೇಕು ಅನ್ನುವಂತಹ ನಿರ್ಬಂಧ ಇಲ್ಲ. ಈಗ ವರ್ಣಗಳಲ್ಲಾದ್ರೂ ಕೂಡ ನಾವು ತಾಳವನ್ನು, ಸಾಹಿತ್ಯವನ್ನು ಅಳವಡಿಕೆ ಆಗ್ಬೇಕು ಅಂತಂದ್ರೆ ತಾನದ ನಿರ್ದಿಷ್ಟವಾದಂತಹ ನೀತಿ ನಿಯಮಗಳೆಲ್ಲ ಇದೆ. ಚರಣ ಹೇಗ್ ಬರ್ಬೇಕು, ಅದಾದ ನಂತರ ಸ್ವರ ಬರ್ಬೇಕು, ಎತ್ತುಗಡೆ ಸ್ವರ ಬರ್ಬೇಕು, ಅಥವಾ ಪದವರ್ಣ ಆದ್ರೆ ಎತ್ತುಗಡೆ ಸಾಹಿತ್ಯ ಬರುತ್ತೆ, ಈ ತರದ ನೀತಿ ನಿಯಮಗಳೆಲ್ಲ ಇದೆ. ಒಟ್ನಲ್ಲಿ ಧಾತು ಮಾತುಗಳು ಯಾವ ರೀತಿಯಲ್ಲಿ ಸಂಯೋಜನೆಗೊಳ್ಳಬೇಕು ಅನ್ನುವಂಥ ನಿಯಮಗಳನ್ನ ಕೆಲವೊಂದು ಪ್ರಬಂಧಗಳಲ್ಲಿ ಹೇಳಿದ್ದಾರೆ. ಆದ್ರೆ ಕೃತಿಯಲ್ಲಿ ಇಂಥದ್ದೇ ನಿರ್ದಿಷ್ಟ ನಿಯಮಗಳಿರ್ಬೇಕು ಅನ್ನುವಂಥ ಒಂದು ಸಂವಿಧಾನವನ್ನ ನಾವು ಕಾಣೋದಿಲ್ಲ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ರಚಿಸಿದ್ದಾರೆ. ಮಣಿಪ್ರವಾಳದ ಕೃತಿಗಳನ್ನ ಕಾಣಬಹುದು ಭಾಷೆನಲ್ಲಿ, ತೆಲುಗು ಕೃತಿಗಳನ್ನು ಕಾಣಬಹುದು, ತಮಿಳು ಕೃತಿಗಳನ್ನು ಕಾಣಬಹುದು, ಕನ್ನಡದಲ್ಲೂ ಕಾಣಬಹುದು, ಮಲಯಾಳದಲ್ಲೂ ಕಾಣಬಹುದು. ಹೀಗೆ ನಮ್ಗೆ ಬೇರೆ ಬೇರೆ ಭಾಷೆಗಳಲ್ಲಿ ಕಂಡು ಬರುತ್ತೆ. ಸಾಮಾನ್ಯವಾಗಿ ಕೃತಿಗಳಲ್ಲಿ ನಾವು ಗಮನಿಸಿದ ಹಾಗೆ ಪಲ್ಲವಿ ಇರುತ್ತೆ, ಅನುಪಲ್ಲವಿ ಇರುತ್ತೆ, ಚರಣ ಅನ್ನುವಂಥ ಮೂರು ಖಂಡಗಳಿರುತ್ತೆ. ಆದ್ರೆ ಈ ತರದ ಮೂರು ಖಂಡಗಳಲ್ಲೂ ಕೂಡ ಬೇರೆ ಬೇರೆ ವಿಧಗಳನ್ನು ಕಾಣಬಹುದು. ಕೆಲವೊಂದ್ಸಲ ಚರಣ ಇರುವಂಥದ್ದು, ಕೆಲ ಇಲ್ದಿರುವಂಥದ್ದು, ಅಥವಾ ತುಂಬಾ ಇರುವಂಥದ್ದು, ಅಥವಾ ಕಡಿಮೆ ಇರುವಂಥದ್ದು. ಇಲ್ಲವೇ ಕೆಲವೊಂದ್ಸಲ ಅನುಪಲ್ಲವಿ ಇಲ್ಲದಿರೋದು ಇರುತ್ತೆ. ಅನುಪಲ್ಲವಿ ಇದ್ದ ಹಾಗೇನೆ ಇಲ್ಲದಿರುವಂತಹ ಪ್ರಸಂಗಗಳು ಇದೆ. ಹಾಗೆಯೇ 1ರಿಂದ 12ರವರೆಗೂ ಕೂಡ ಚರಣಗಳಿರೋದನ್ನ ನಾವು ಕಾಣಬಹುದು. ಕೆಲವೊಂದು ವಾಗ್ಗೇಯಕಾರ ರಚಿಸಿರುವಂತಹ ಕೃತಿಗಳಲ್ಲಿ ಸುಮಾರು 23 ಚರಣಗಳಿರುವಂತಹ ಕೃತಿಗಳು ಇದೆ. ಅಂದ್ರೆ ಹಲವು ಚರಣಗಳಿರುತ್ತೆ. ಒಟ್ಟಿನಲ್ಲಿ ಚರಣ ಇರುವಂಥದ್ದು, ಒಂದೇ ಚರಣ ಇರುವಂಥದ್ದು ಅಥವಾ ಬಹು ಚರಣಗಳಿರುವಂಥದ್ದು ಕೂಡ ನಾವು ಕಾಣಬಹುದು. ಹೀಗಿದ್ದು ಕೂಡ ಗಾನಕ್ರಮದಲ್ಲಿ ನಮ್ಗೆ ಒಂದೇ ರೀತಿಯ ಅನ್ವಯವನ್ನ ಕಾಣ್ತೀವಿ. ಇದನ್ನು ಸಾಮಾನ್ಯವಾಗಿ ಪದಗಳಲ್ಲೂ ಕಾಣಬಹುದು. ಅಂದ್ರೆ ಚರಣಗಳು ಬಹುಪಾಲು ಇದ್ರೂ ಕೂಡ ಅದನ್ನ ಹಾಡ್ಬೇಕಾದ್ರೆ ಸಾಮಾನ್ಯವಾಗಿ ಒಂದು ಇನ್ನೊಂದ್ರ ತರ ಒಂದು ಕಾಮನ್ ಆಗಿ ಕಂಡು ಬರುವಂಥದ್ದು ಕೂಡ ಇದೆ. ಅಥವಾ ಕೆಲವೊಂದು ಸಲ ಏನಾಗತ್ತೆ ಅಂತಂದ್ರೆ ಎರಡು ಖಂಡಗಳಿದ್ರೆ ಮೊದಲನೇ ಖಂಡ ಸ್ವತಂತ್ರವಾಗಿ ಧಾತುವನ್ನ ಹೊಂದಿದ್ರೆ ಎರಡನೇ ಖಂಡ ಅನುಪಲ್ಲವಿಯ ಧಾತುವನ್ನ ಹಾಡುವಂಥದ್ದು ಕೂಡ ಇದೆ. ಕೆಲವು ಕೃತಿಗಳಲ್ಲಿ ಪ್ರಥಮಾರ್ಧ ಅನ್ನುವಂಥದ್ದು ಏನಿದೆ ಅಂದ್ರೆ ಪಲ್ಲವಿಯ ಧಾತುವನ್ನ ಹಿಡಿದು ಹಾಡಿದ್ರೆ ದ್ವಿತೀಯಾರ್ಧದಲ್ಲಿ ಅನುಪಲ್ಲವಿಯ ಧಾತುವನ್ನ ಹಿಡಿದು ಹಾಡೋದು ಇದೆ. ಕೆಲವೊಂದು ಕೃತಿಗಳ ಚರಣಗಳು ಎಷ್ಟು ಮಟ್ಟಿಗೆ ಇರುತ್ತೆ ಅಂತಂದ್ರೆ ಪ್ರತಿ ಚರಣದ ನಂತರ ಪಲ್ಲವಿಯನ್ನ ಪುನರಾವರ್ತಿಸುವಂತಹ ಕ್ರಮ ಇದೆ. ಪಲ್ಲವಿ ಚರಣ ಎಲ್ಲ ಒಂದೇ ಧಾತುವನ್ನ ಹೊಂದಿದ್ದು ಪಲ್ಲವಿಯನ್ನ ಪುನರಾವರ್ತಿಸದೇ ಇರೋದು ಕೂಡ ಇದೆ. ಕೆಲವು ಕೃತಿಗಳಲ್ಲಿ ಚರಣಗಳು ಅನುಪಲ್ಲವಿ ತರ ಕಾಣಿಸುತ್ತೆ. ಅಲಂಕಾರಿಕವಾಗಿ ಚಿಟ್ಟೆ ಸ್ವರ, ಜತಿ ಹಾಗೇನೆ ಸ್ವರಗಳನ್ನು ಒಳಗೊಂಡಿರುವಂತಹ ಕೃತಿಗಳು ಇದೆ. ಕೆಲವು ಚಿಟ್ಟೆ ಸ್ವರದಲ್ಲಿ ಸ್ವರ ಸಾಹಿತ್ಯಗಳು ಇರುತ್ತೆ. ಪಲ್ಲವಿಯ ನಂತರ ಸ್ವರವನ್ನ ಮತ್ತೆ ಚರಣದ ನಂತರ ಚಿಟ್ಟೆ ಸಾಹಿತ್ಯವನ್ನ ಹಾಡುವಂತ ರೂಢಿ ಇದೆ. ಮೃದಂಗದ ಪಾಠಾಕ್ಷರಗಳನ್ನು ಕೂಡ ಸ್ವರಗಳೊಂದಿಗೆ ಅಳವಡಿಸಿರುವಂತಹ ಸೊಲ್ಲುಕಟ್ಟೆಗಳಿರುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಸ್ವರವಿಲ್ಲದೆ ಪಾಠಾಕ್ಷರಗಳನ್ನು ಮಾತ್ರ ಅಳವಡಿಸುವುದು ಇದೆ. ಒಂದೊಂದ್ಸಲ ಚಿಟ್ಟೆ ಸ್ವರ ಅನುಪಲ್ಲವಿ ಮತ್ತು ಚರಣದ ಹಾಗೇನೆ ವರ್ತಿಸಿ ಕೆಲಸ ಮಾಡುತ್ತೆ. ಕೆಲವೊಂದು ಮಧ್ಯಮ ಕಾಲದ ಸಾಹಿತ್ಯ ಸೊಲ್ಕಟ್ಟು ಸ್ವರ, ಸ್ವರ ಸಾಹಿತ್ಯ ಎಲ್ಲವೂ ಒಟ್ಟಾಗಿರುವಂತಹ ಕೀರ್ತನೆಗಳನ್ನು ಕಾಣಬಹುದು. ಇನ್ನೂ ಕೆಲವು ಕೃತಿಗಳಲ್ಲಿ ಒಂದು ಪುರಾಣ ಪ್ರಸಂಗವೋ ಘಟನೆಗಳನ್ನು ನಿರೂಪಿಸೋ ತರದಲ್ಲಿ ಕೃತಿಗಳಿರುತ್ತೆ.
ಹಾಗಂತ ಚರಣ ಇಲ್ದಿರುವಂತಹ ಪಲ್ಲವಿ ಅನುಪಲ್ಲವಿ ಇರುವಂತಹ ರಚನೆಗಳು ಇದೆ. ಇಂತಹ ಕೃತಿಗಳಲ್ಲಿ ಅನುಪಲ್ಲವಿಗೆ ಸಮಷ್ಟಿ ಚರಣ ಅಂತ ಹೆಸರು. ಅಂದ್ರೆ ಪಲ್ಲವಿ ಮತ್ತು ಸಮಷ್ಟಿ ಚರಣ ಪ್ರಾಸಬದ್ಧವಾಗಿದ್ದು ಮೊದಲಿಂದ ಕೊನೆವರೆಗೂ ಹೇಗೆ ಹಾಡಿದ್ರು ಕೂಡ ಸ್ವರ ಒಂದೇ ತರ ಕಾಣಿಸುತ್ತೆ. ಅನುಲೋಮ ವಿಲೋಮ ಸ್ವರಗಳನ್ನು ಕೂಡ ನಾವು ಕಾಣಬಹುದು. ಇಂತಹ ಕೃತಿಗಳ ಅಭಿನಯ ಮಾತ್ರ ಭರತನಾಟ್ಯದಲ್ಲಿ ಬಹಳ ವಿರಳವಾಗಿದೆ. ಕೃತಿಯನ್ನ ಒಂದೇ ರಾಗ ಒಂದೇ ತಾಳದಲ್ಲಿ ರಚಿಸಲ್ಪಟ್ಟಂತಹ ಉದಾಹರಣೆಗಳು ಇದೆ. ಹಾಗೆ ನಿನ್ನೆ ಹೇಳಿದೆ ನಾನು, ರಾಗ ಮಾಲಿಕೆ, ತಾಳ ಮಾಲಿಕೆ, ರಾಗ ತಾಳ ಮಾಲಿಕೆ ಇದರಲ್ಲೂ ಕೂಡ ರಚನೆ ಆಗಿರೋದು ಇರುತ್ತೆ. ಹಾಗೇನೆ ವಿಳಂಬಲಯದ ಕೃತಿಗಳು ಅಂದ್ರೆ ನಿಧಾನ ನಡೆಯ ಕೃತಿಗಳು, ಮಧ್ಯಲಯದ ಕೃತಿಗಳು, ಹಾಗೆ ದ್ರುತಲಯದ್ದು ಕೂಡ ಕಾಣ್ಬೋದು. ಸ್ವಲ್ಪ ವೇಗವಾಗಿ ನಡೆಯಿರುತ್ತೆ. ಇರೋದ್ರಲ್ಲಿ ಮಧ್ಯಲಯದ ಕೃತಿಗಳನ್ನ ಸಾಮಾನ್ಯವಾಗಿ ನಾವು ಜಾಸ್ತಿ ಕಾಣ್ತೀವಿ. ದ್ರುತಲಯದ್ದಂತೂ ಉತ್ಸಾಹ ಜಾಸ್ತಿಯಾಗಿ ನಮ್ಮಲ್ಲಿ ಉದ್ದೀಪಿಸುವಂತಹ ರೀತಿಯಲ್ಲಿ ಅದನ್ನ ರಚನೆ ಮಾಡಿರ್ತಾರೆ. ವಿಳಂಬ ಏನ್ ಮಾಡುತ್ತೆ ಅಂತಂದ್ರೆ ರಾಗ, ಆ ಒಂದು ಸನ್ನಿವೇಶ ಏನಿದೆ ಅದನ್ನ ಗಾಢವಾಗಿ ಹೇಳೋದರಲ್ಲಿ, ನಮ್ಮ ಭಾವನೆಯನ್ನ ಸಾಂದ್ರೀಕೃತ ರೂಪದಲ್ಲಿ ಕೊಡೋದ್ರಲ್ಲಿ ಅದು ನಮಗೆ ನೆರವನ್ನು ಕೊಡುತ್ತೆ. ಸಾಮಾನ್ಯವಾಗಿ ನಿಮ್ಗೆ ಗೊತ್ತು, ವಿಳಂಬ, ಮಧ್ಯ, ದ್ರುತ ಎಲ್ಲವೂ ಕೂಡ ತಾಳಾವರ್ತದ ಎಣಿಕೆಯ ಮೇಲೆ ಅಥವಾ ಅದೇ ಮಾತ್ರಾಕಾಲದ ಮೇಲೆ ನಾವದನ್ನ ಗಮನಿಸ್ಕೊಂಡು ನಿರ್ಧಾರ ಮಾಡ್ತೀವಿ. ಹೀಗಿದ್ದೂ ಕೂಡ, ಇಷ್ಟೆಲ್ಲ ವೈವಿಧ್ಯ ಇದ್ದು ಕೂಡ ವಾಗ್ಗೇಯಕಾರರು ಇಂಥದ್ದೇ ರಾಗ, ಇಂಥದ್ದೇ ತಾಳ, ಹೀಗ್ ಹಾಡಿದ್ರೆ ಚಂದ ಅಂತ ನಿರ್ಣಯಿಸಿ ಕೊಟ್ಟಿರ್ತಾರೆ. ದೇವರನಾಮ ಅಂತ ಹೇಳುವಂತಹ ಪದಗಳಲ್ಲಿ ಅಥವಾ ಕೀರ್ತನೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಾತಂತ್ರ್ಯ ಹೆಚ್ಚಿದ್ರೆ, ಇಲ್ಲಿ ಹಾಗಲ್ಲ. ವಾಗ್ಗೇಯಕಾರರು, ವಾಕ್ ಗೇಯಕಾರರು, ವಾಕ್ ಅಂತಂದ್ರೆ ಸಾಹಿತ್ಯ, ಗೇಯ ಅಂತಂದ್ರೆ ಸ್ವರದ ಮೂಲಕವಾಗಿ ಬರುವಂತಹ ಒಂದು ಗೀತದ ಸಂಯೋಜನೆ. ಹಾಗಾಗಿ ವಾಕ್ ಗೇಯಕಾರರು ಏನ್ ಮಾಡಿರ್ತಾರೆ ಅಂತಂದ್ರೆ ಇಂಥದ್ದೇ ರಾಗ ಇಂಥದ್ದೇ ತಾಳದಲ್ಲಿ ಹಾಡಿ ಅಂತ ನಿರ್ಣಯಿಸಿ ಕೊಟ್ಟಿರ್ತಾರೆ. ಹಾಗಂತ ಕಲಾವಿದನ ಮೇಲೆ ವರ್ಣದಲ್ಲಿ ಇರೋ ಥರದಲ್ಲಿ ಕಟ್ಟುನಿಟ್ಟಿನ ಹೇರಿಕೆ ಏನು ಇಲ್ಲ. ಇಲ್ಲಿ ಆಲಾಪನೆ ಮಾಡ್ಕೋಬಹುದು, ನೆರವಲ್ಲಿ ಮಾಡ್ಕೋಬಹುದು, ರಾಗತಾನ ಪಲ್ಲವಿಗಳನ್ನ ಏರ್ಪಡಿಸ್ಕೋಬಹುದು. ಅಂದ್ರೆ ಕಲ್ಪನಾ ಸ್ವರಗಳನ್ನ ಹಾಡೋದಕ್ಕೆ ಬಹಳಷ್ಟು ಅವಕಾಶ ಇರುತ್ತೆ. ಮತ್ತು ಇದೆಲ್ಲನೂ ಕೂಡ ಕಲಾವಿದನ ಪ್ರತಿಭೆಯನ್ನ ಅವಲಂಬಿಸಿ ಹಾಡಲ್ಪಡುತ್ತೆ. ಅಂದ್ರೆ ಒಟ್ನಲ್ಲಿ ರಾಗ ಭಾವ ಆಸ್ಪದಕ್ಕೆ, ಸಾಹಿತ್ಯದ ಒಂದು ಭಾವದ ಆಸ್ಪದಕ್ಕೆ ಇಲ್ಲಿ ನಾವು ಒಂದು ವೇದಿಕೆಯಾಗಿ ನಾವು ಕಾಣಬಹುದು ಕೃತಿಗಳನ್ನ. ಹಾಗೇನೆ ಅಭಿನಯವನ್ನು ಕೂಡ ವಿಸ್ತರಿಸ್ಕೊಳ್ಳುವಂತಹ ವ್ಯವಸ್ಥೆ ಇಂಥ ಸಂದರ್ಭಗಳಲ್ಲಿ ತುಂಬಾ ವಿಶೇಷವಾಗಿ ನಮ್ಗೆ ಕಾಣಿಸುತ್ತೆ. ನಾನೀಗಾಗ್ಲೇ ಹೇಳಿದೆ ಯಾವ್ಯಾವ ತರದ ಪ್ಯಾಟರ್ನ್ಗಳೆಲ್ಲ ಬಂದಿದೆ ಅಂತ. ಮಕುಟಸ್ವರ ಅಂತ ಅಂದ್ರೆ ಒಂದು ಪಲ್ಲವಿ ಮತ್ತು ಚರಣದ ಮುಕ್ತಾಯದ ಸಂದರ್ಭದಲ್ಲಿ ಸಮ ಅಥವಾ ಮಧ್ಯಮ ಅಥವಾ ಇನ್ನೂ ದ್ರುತದ ವೇಗದಲ್ಲಿ ಹಾಡ್ಲಾಗುವಂತಹ ಸ್ವರಗಳಿರುತ್ತೆ. ಕೆಲವು ವಿಳಂಬ ಲಯದ ಕೃತಿಗಳಲ್ಲಿ ಪಲ್ಲವಿಯ ನಂತರ ಚಿಟ್ಟೆ ಸ್ವರವನ್ನ ಸಮದಲ್ಲಿ, ಚರಣದ ನಂತರ ಮಧ್ಯಮದಲ್ಲಿ ಹಾಡುವಂತಹ ಸಂಪ್ರದಾಯವೂ ಕೂಡ ನಾವು ಕಾಣ್ಬೋದು. ಇದೊಂಥರ ನರ್ತನಕ್ಕೆ ತುಂಬಾ ವಿಶೇಷವಾದಂತಹ ಆಹ್ಲಾದವನ್ನ ಅಥವಾ ಒಂದು ಲಯದ ಚಮತ್ಕಾರವನ್ನು ಕೂಡ ತಂದುಕೊಡುತ್ತೆ.
ಅದೇ ನಾನು ಈಗಾಗಲೇ ಹೇಳಿದೆ, ವಾಗ್ಗೇಯಕಾರರು ನಿರ್ಣಯಿಸಿರುವಂಥದ್ದು ರಾಗತಾಳಗಳ ಒಂದಷ್ಟು ಚೌಕಟ್ಟು ಅಂತ ಬಿಟ್ರೆ ಅವ್ರು ಕೊಟ್ಟಿರುವಂತಹ ಆ ಬಾಹ್ಯ ಒಂದು ಒಂದು ರೇಖೆಗಳನ್ನ ಇಟ್ಟುಕೊಂಡ ಹಾಗೆ ಕಲಾವಿದ ಮನೋಧರ್ಮಕ್ಕೆ ತಕ್ಕ ಹಾಗೆ ಸ್ವತಂತ್ರವಾಗಿರುವಂತಹ ಅಭಿವ್ಯಕ್ತಿಯನ್ನ ಕೊಡಬಹುದು. ಅಂದ್ರೆ ಒಟ್ಟಿನಲ್ಲಿ ಗಾನ ವ್ಯಾಖ್ಯಾನ ಕೊಡಬಹುದು ಅವರಾದ್ರೆ, ನಾವಾದ್ರೆ ನರ್ತನ ವ್ಯಾಖ್ಯಾನವನ್ನ ಕೊಡಬಹುದು. ಎಷ್ಟೋ ಸಲ ತುಂಡು ಅನ್ನುವಂತಹ ಸಣ್ಣ ಸಣ್ಣ ಕೃತಿಗಳಿರುತ್ತಲ್ಲ, ಪಲ್ಲವಿ ಅನುಪಲ್ಲವಿ ಅನ್ನುವ ಥರದ ಕೃತಿಗಳು ಇರುತ್ತಲ್ಲ, ಅಂಥದ್ರಲ್ಲೂ ಕೂಡ ಸ್ವಂತ ಪ್ರತಿಭೆಯಿಂದ ಹಾಡೋರ್ಗೂ ಹಾಗೇನೆ ನುಡಿಸೋರ್ಗೂ ನರ್ತಿಸೋರ್ಗೂ ವಿಸ್ತರಣೆಯ ಅವಕಾಶ ಇದೆ. ಇದ್ರ ಮೂಲಕವಾಗಿ ನಮಗೆ ಮುಖ್ಯವಾಗಿ ನೃತ್ಯ ಕಲಾವಿದರನ್ನು ಗಮನಿಸೋದಾದ್ರೆ ಆ ಒಂದು ಆ ಸಾಹಿತ್ಯದ ಬಗ್ಗೆ, ಆ ರಾಗದ ಬಗ್ಗೆ ಅವರಿಗಿರುವಂತಹ ಪಾಂಡಿತ್ಯ, ಪಕ್ವತೆ, ಸಾಮರ್ಥ್ಯ, ಜಾಣ್ಮೆ ಎಲ್ಲವೂ ಕೂಡ ನಮ್ಗೆ ತಿಳಿಯುತ್ತೆ. ಹಾಗಾಗಿನೇ ಕರ್ನಾಟಕ ಸಂಗೀತದಲ್ಲಿ ಕೃತಿಗೆ ತುಂಬಾ ದೊಡ್ಡದಾಗಿರುವಂತಹ ಸ್ಥಾನ ಇದೆ, ಅತ್ಯುಚ್ಚ ಸ್ಥಾನವಿದೆ. ಮತ್ತು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹಾಡಲ್ಪಡುವಂಥದ್ದು, ನುಡಿಸಲ್ಪಡುವಂಥದ್ದು, ಹಾಗೆ ರಂಜನಾಸ್ಪದವಾಗಿರುವಂತಹ ಗೇಯ ಪ್ರಕಾರ. ಪ್ರೇಕ್ಷಕರಿಗೂ ಕೂಡ, ಶ್ರೋತೃಗಳಿಗೂ ಕೂಡ ಎಷ್ಟೋ ಕೀರ್ತನೆಗಳು ಬಾಯಪಾಠ ಬರುವಷ್ಟರ ಮಟ್ಟಿಗೆ ಅದು ಎಲ್ಲರಲ್ಲೂ ಕೂಡ ಹಬ್ಬಿ ಹೋಗಿದೆ. ಒಟ್ಟಿನಲ್ಲಿ ಕೂತ್ಕೊಂಡು ಆಸ್ವಾದನೆ ಮಾಡುವಂತಹ ಶ್ರೋತೃವಿಗಾಗಿರ್ಲಿ, ನೋಡುವಂತಹ ಪ್ರೇಕ್ಷಕನಿಗೆ ಆಗಿರ್ಲಿ, ಒಂದು ಆನಂದವನ್ನ ಉಂಟು ಮಾಡುವಂತಹ ಈ ಕೃತಿಗಳು ರಾಗದ ಒಂದು ಹೆಚ್ಚಿನ ಪರಿಚಯವನ್ನ, ಸೌಂದರ್ಯವನ್ನ, ಹಾಗೇನೆ ಕಲಾವಿದರಿಗೆ ದೊಡ್ಡ ಮಟ್ಟಿನ ಅವಕಾಶವನ್ನು ಕೂಡ ಕಲ್ಪಿಸ್ಕೊಡುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ, ಪುರಂದರದಾಸರ ಕಾಲದವರೆಗೂ ಕೂಡ ಈ ತರ ಕೃತಿ, ಕೀರ್ತನೆ, Dasara pada, ಪದ ಅನ್ನೋ ಥರದಲ್ಲಿ ವ್ಯತ್ಯಾಸ ಇರಲಿಲ್ಲ. ಹಾಗೆ ನೋಡಿದ್ರೆ ಪುರಂದರದಾಸರೇ ಕೀರ್ತನೆ ಅನ್ನುವಂಥ ಶಬ್ದವನ್ನ ಮೊದಲು ಮೊದಲು ಬಾರಿಗೆ ಅದನ್ನ ಪ್ರಸಿದ್ಧಿ ಮಾಡಿದವರು, ಹಾಗೇನೆ ಅದರ ವ್ಯತ್ಯಾಸ, ಅದರದ್ದು ಲಕ್ಷಣವನ್ನ ತಿಳಿಸಿದವರು ಕೂಡ ಅವರೇನೆ. ಕೀರ್ತನೆಯನ್ನ ಸಾಹಿತ್ಯ ಪ್ರಧಾನವಾಗಿರುವಂತಹ ಭಗವತ್ ಸಂಕೀರ್ತನ ರೂಪ ಅಂತ ಅದರ ಲಕ್ಷಣವಾಗಿ ಗುರುತಿಸಲಾಗಿದೆ. ಹಾಗೆ ನೋಡಿದ್ರೆ ಉತ್ಸವ, ಸಾಂಪ್ರದಾಯಿಕ ಕೀರ್ತನೆಗಳು, ದಿವ್ಯನಾಮ ಕೀರ್ತನೆಗಳು, ನಿಂದಾಸ್ತುತಿ ಕೀರ್ತನೆಗಳು, ಸಂಕ್ಷೇಪ ರಾಮಾಯಣ ಕೀರ್ತನೆಗಳು, ಮಾನಸ ಪೂಜಾ ಕೀರ್ತನೆಗಳು, ವೇದಾಂತ ಕೀರ್ತನೆಗಳು, ಹೀಗೆ ಹಲವು ವಿಧಗಳನ್ನು ಕೂಡ ನಾವು ಕಾಣಬಹುದು. ಹಾಗಾಗಿ ವಾಗ್ಗೇಯಕಾರರ ಆಚೆಗೂ ಕೂಡ ಕೀರ್ತನಾ ಪ್ರಪಂಚ ತುಂಬಾ ದೊಡ್ಡದಾಗಿ ಬೆಳೆದಿದೆ ಅಂತ ಗೊತ್ತಾಗತ್ತೆ. ಇವೆಲ್ಲವನ್ನು ಸೇರಿಸಿ ಕೀರ್ತನೆ ಅಂತ ನಾವು ಈ ಹೊತ್ತಿಗೆ ಕರೆಯೋದ್ರಲ್ಲಿ ನಮ್ಗೆ ಎಷ್ಟು ಮಟ್ಟಿಗೆ ಅಧ್ಯಯನ ಇದೆ ಅನ್ನೋದು ಕೂಡ ಗೊತ್ತಾಗತ್ತೆ. ಒಟ್ಟಿನಲ್ಲಿ ಪ್ರತಿಭಾವಂತರು ಕೃತಿಗಳ ಅಥವಾ ಕೀರ್ತನೆಗಳ ಅರ್ಥವನ್ನ ಗ್ರಹಿಸಿ ಅದನ್ನ ಆ ಸಾಹಿತ್ಯದ ಭಾವವನ್ನ ಸ್ಫುರಿಸುವ ರೀತಿಯಲ್ಲಿ ಆ ತನ್ಮಯರಾಗಿ ಹಾಡಿ ಅಥವಾ ನರ್ತನ ಮಾಡಿದ್ರಷ್ಟೇ ಆ ಸಂಕೀರ್ತನ ಸಂಪ್ರದಾಯದಿಂದ ಬಂದಿರುವಂತಹ ಅದರ ಉದ್ದೇಶ, ಆದರ್ಶ, ಮೌಲ್ಯಗಳು ಇನ್ನಷ್ಟು ಬೆಳಗುತ್ತೆ. ತ್ಯಾಗರಾಜರ ಆ ರಾಮಭಕ್ತಿಯ ಬೇರೆ ಬೇರೆ ತರದ ಕೀರ್ತನೆಗಳನ್ನು ಗಮನಿಸಿದ್ರೂ ಗೊತ್ತಾಗತ್ತೆ ನಾವು ಎಷ್ಟರ ಮಟ್ಟಿಗೆ ಆ ತ್ಯಾಗರಾಜರ ಮನಸ್ಸನ್ನ ಹೊಕ್ಕು ಅವರ ಆ ಒಂದು ತನ್ಮಯತೆನ ನಾವು ಆವಾಹಿಸ್ಕೊಳ್ಬೇಕು ಅಂತ ಹೇಳಿ. ಹಾಗಾಗಿ ಯಾವುದೇ ರಚನೆಗಳಲ್ಲಾಗಿರ್ಲಿ ಮಕ್ಕಳೇ, ಸಾಹಿತ್ಯವನ್ನ ಗಮನಿಸ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಸಾಹಿತ್ಯಕ್ಕೆ ಭಂಗ ಬಂತು ಅಂತಂದ್ರೆ ಅದರ ಭಾವಕ್ಕೆ ಒಂದು ದೊಡ್ಡ ದೋಷ ಬಂದ ಹಾಗೆ. ಈ ತರ ದೋಷವನ್ನ ನಾವ್ ಈ ಹೊತ್ತಿನ ಎಷ್ಟೋ ಆಧುನಿಕವಾಗಿರುವಂತಹ ಮಾಧ್ಯಮಗಳಲ್ಲೂ ಕಾಣಬಹುದು. ಮೂಲ ಸೌಂದರ್ಯವನ್ನೇ ಹಾಳು ಮಾಡೋ ನಿಟ್ಟಿನಲ್ಲಿ ಕೆಲವೊಂದ್ಸಲ ಸಿನಿಮಾದಲ್ಲೂ ಕೂಡ ಬಳಕೆ ಆಗ್ತದಿದೆ. ಹಾಗೆಯೇ ಆ ಕೀರ್ತನೆಗಳ ಸೌಂದರ್ಯವನ್ನ ಚೆನ್ನಾಗ್ ಮಾಡೋ ನಿಟ್ಟಿನಲ್ಲೂ ಕೂಡ ಹಳೆಯ ಕೆಲವೊಂದು ಸಿನಿಮಾಗಳಲ್ಲಿ ನಾವು ಕೀರ್ತನೆ ಕೃತಿಗಳನ್ನ ಕಾಣಬಹುದು. ಕೆಲವೊಂದ್ಸಲ ಏನಾಗತ್ತೆ ಅಂತಂದ್ರೆ ಕಾರ್ಯಕ್ರಮ ಸ್ಪರ್ಧೆಗಳಲ್ಲೆಲ್ಲ ಈ ಕೀರ್ತನೆ ಅಂದ್ರೆ ವಾಗ್ಗೇಯಕಾರರ ಕೀರ್ತನೆಗೂ ಭಕ್ತಿಗೀತೆಗೂ ವ್ಯತ್ಯಾಸ ತಿಳಿದೆ ಸಾಹಿತ್ಯವನ್ನೆಲ್ಲಾ ಕೆಡಿಸಿ ಸ್ವಂತ ಸಾಹಿತ್ಯವನ್ನು ಸೇರಿಸಿ ಕೊನೆಗೆ ಅಲ್ಪಪ್ರಾಣ ಮಹಾಪ್ರಾಣ ಅದು ಕೂಡ ಇಲ್ಲ, ಅರ್ಥವೇ ಅನರ್ಥವಾಗ್ಬಿಡ್ಬೇಕು ಆ ಮಟ್ಟಕ್ಕೆ ಭಾಷೆ ಪದಗಳದೆಲ್ಲ ಅರ್ಥವನ್ನೆಲ್ಲಾ ಹಾಳು ಮಾಡಿ ಹಾಡೋದನ್ನ ಕೇಳಿದಾಗ ದಾಸವರೇಣ್ಯರು ಹಾಗೇನೆ ವಾಗ್ಗೇಯಕಾರರು ಕೊಟ್ಟಿರುವಂತಹ ಸ್ವಾತಂತ್ರ್ಯ ದುರುಪಯೋಗ ಆಗತ್ತಲ್ಲ ಅಂತ ಕಾಣುತ್ತೆ. ಅದು ನಮ್ಮ ಕಲೆಯ ಬೆಳವಣಿಗೆಗೆ ಶಾಪದ ಥರ ನನಗೆ ಗೋಚರ ಆಗತ್ತೆ. ಆ ತರದ ಕೆಲಸವನ್ನ ನಾವ್ ಯಾವತ್ತಿಗೂ ಮಾಡಬಾರ್ದು. ಸಾಹಿತ್ಯವನ್ನ ತಿಳಿದು ಹಾಡ್ಬೇಕು, ಸಾಹಿತ್ಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಹಾಡ್ಬೇಕು. ಗೊತ್ತಿಲ್ಲದಿದ್ರೆ ಕೇಳಿ, ಪ್ರಶ್ನೆ ಮಾಡಿ. ಆಗ ಏನಾಗುತ್ತೆ ಅಂತಂದ್ರೆ ನಮಗೆ ಅದರ ಉದ್ದೇಶ, ಆ ಒಂದು ಕೀರ್ತನೆಯ ಮೌಲ್ಯ, ಆ ಒಂದು ಹಾಡಿನ ಒಂದು ರೀತಿ ನೀತಿಗಳು, ಬೆಳವಣಿಗೆ ಎಲ್ಲವೂ ಕೂಡ ತಿಳಿಯುತ್ತೆ. ಅಂತಹ ಒಂದು ಧನಾತ್ಮಕವಾಗಿರುವಂತಹ ಚಿಂತನೆಯನ್ನ ನಾವು ನಮ್ಮ ಕಲೆಯಲ್ಲಿ ಅಳವಡಿಸ್ಕೊಳ್ಳೋಣ ಮಕ್ಕಳೇ. ಸರಿ, ಸಿಗೋಣ ಮುಂದಿನ ತರಗತಿನಲ್ಲಿ. ಇನ್ನೊಂದು ನೃತ್ಯ ಬಂಧದ ಬಗ್ಗೆ ನಾನು ಮಾತಾಡ್ತೇನೆ. ಸರಿ, ನಮಸ್ಕಾರ.